Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ವೀರಶೈವ ಸಮಾಜದ ಅಧಿಕೃತ ಅಭ್ಯರ್ಥಿಗಳು ಅಂತ ಏನು ನಮ್ಮನ್ನೆಲ್ಲ ಒಂದು ಆಯ್ಕೆ ಮಾಡಿ
ಎಸ್ ರಾಧಾಕೃಷ್ಣನ್ ರಸ್ತೆ, SS Puram, Tumakuru. ಇದರ ಆಡಳಿತ ಮಂಡಳಿ ನಿರ್ದೇಶಕರ ಆಯ್ಕೆ ಚುನಾವಣೆಗೆ ದಿನಾಂಕ 29-12-2024ರಂದು
ವೀರಶೈವ ಬ್ಯಾಂಕಿನ ಚುನಾವಣೆ ಇತ್ತು. ಇದರೊಳಗೆ ಸಮಾಜದ ವೀರಶೈವ ಸಮಾಜ ಸೇವಾ ಸಮಿತಿ ಎಲ್ಲ ಅಧಿಕೃತ ಅಭ್ಯರ್ಥಿಗಳು ಅಂತ ಏನು ನಮ್ಮನ್ನೆಲ್ಲ ಆಯ್ಕೆ ಮಾಡಿ ಕಳಿಸಿದ್ರು ಸಮಾಜದ ವತಿಯಿಂದ. ಪೂರ್ತಿ ಅವರೇ, ಈ ಟೀಮ್ ಪೂರ್ತಿ ಅವರೇ ಗೆದ್ದಿದ್ದಾರೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಈ ಗೆಲುವಿಗೆ ಕಾರಣರಾದ
ತಿಳಿಸ್ತೀನಿ. ವೀರಶೈವ ಸಮಾಜದ ವತಿಯಿಂದ ಮೊಟ್ಟ ಮೊದಲಾಗಿ ಈ ದಿನ ಮತ ಚಲಾಯಿಸಿದಂಥ ಎಲ್ಲ ಸದಸ್ಯರಿಗೂ ಈ ಟೀಮ್ನ ನೋಡಿ ಇದು ಸದೃಢವಾದಂತಹ ಟೀಮು, ಒಳ್ಳೆ ಟೀಮ್ನ ಸಮಾಜ ಸೆಲೆಕ್ಟ್ ಮಾಡಿದೆ ಅಂತ ಹೇಳ್ಬಿಟ್ಟು ಮತ ಹಾಕಿದ್ದಾರೆ. ಮೊಟ್ಟ ಮೊದಲನೇದಾಗಿ ಅವರಿಗೆ ಧನ್ಯವಾದಗಳು ತಿಳಿಸ್ತಿದ್ದೀನಿ.
ಎಲ್ಲ ಹಿರಿಯ ಸಮಾಜದ ಹಿರಿಯ ಮುಖಂಡರು ಮತ್ತೆ ನಮ್ಮ ಬ್ಯಾಂಕಿನ ಮಾಜಿ ಅಧ್ಯಕ್ಷರುಗಳು, ವೀರಶೈವ ಸಮಾಜದ ಮಾಜಿ ಅಧ್ಯಕ್ಷರುಗಳು, ಮತ್ತೆ ನಮ್ಮ ಎಲ್ಲ ಸಮಾಜ ಬಾಂಧವರು, ನಮ್ಮ ಎಲ್ಲರಿಗಿಂತ ಇಂಪಾರ್ಟೆಂಟ್ ನಮ್ಮ ಬ್ಯಾಂಕಿನ ಸದಸ್ಯರು, ಅವ್ರು ಇಲ್ದಲೆ ನಾವು ಇದನ್ನೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಮತ್ತೆ ಈ ಒಂದು ಚುನಾವಣೆಯಲ್ಲಿ ಸಮಾಜ ಒಂದು ಗಟ್ಟಿ ತೋರಿಸ್ಬೇಕು ಅಂತ ಎಲ್ಲರೂ ಈ ಚುನಾವಣೆ ನಮ್ದು ಗೆಲುವಲ್ಲ, ನಮ್ಮ ಬ್ಯಾಂಕಿನ ಸದಸ್ಯರ ಗೆಲುವು ಅಂತ ಹೇಳ್ತಾ ಇಚ್ಛೆ ಪಡ್ತಾ ಇದ್ದೀನಿ.